ಕುಮಟಾ ತಾಲೂಕಿನ ಬರ್ಗಿಯ ಸರ್ಕಾರಿ ಪ್ರೌಢಶಾಲೆಯಲ್ಲಿ ರಾಮಕೃಷ್ಣ ವಿವೇಕಾನಂದ ಭಾವ ಪರಿಷತ್ ಕರ್ನಾಟಕದ ವಿವೇಕ ವಿದ್ಯಾರ್ಥಿ ಪರೀಕ್ಷೆಯು ಭಾನುವಾರದಂದು ಮುಂಜಾನೆ 10 ಗಂಟೆಯಿಂದ ಮಧ್ಯಾಹ್ನ 1 ಗಂಟೆಯವರೆಗೆ ನಡೆಯಿತು. ಬರ್ಗಿ ಪ್ರೌಢಶಾಲೆಯಲ್ಲಿಂದ 15 ಹಾಗೂ ಮಿರ್ಜಾನಿನ ಬಿಜಿಎಸ್ ಕೇಂದ್ರೀಯ ವಿದ್ಯಾಲಯದಲ್ಲಿಂದ 5 ಸೇರಿದಂತೆ ಒಟ್ಟು 20 ಆಯ್ದ ವಿದ್ಯಾರ್ಥಿಗಳು ಈ ಪರೀಕ್ಷೆಯನ್ನು ಬರೆದರು. ಬರ್ಗಿ ಪ್ರೌಢಶಾಲೆಯ ಸಂಸ್ಕೃತ ಅಧ್ಯಾಪಕರಾದ ಮಂಜುನಾಥ್ ಗಾಂವ್ಕರ್ ಬರ್ಗಿಯವರು ಪರೀಕ್ಷಾ ಕೇಂದ್ರದ ಮುಖ್ಯಸ್ಥರಾಗಿ ಹಾಗೂ ತುಮಕೂರು ರಾಮಕೃಷ್ಣಾಶ್ರಮದ ಕುಮಟಾದ ಪ್ರತಿನಿಧಿಗಳಾದ ಉಂಚಗೆಯ ಸುರೇಶ್ ನಾರಾಯಣ್ ಭಟ್ರವರು ಕೊಠಡಿ ಮೇಲ್ವಿಚಾರಕರಾಗಿ ಪರೀಕ್ಷೆಯನ್ನು ಸಾಂಗವಾಗಿ ನಡೆಸಿದರು. ಬರ್ಗಿ ಪ್ರೌಢಶಾಲೆಯ ಶ್ರೀ ಘಟಬೀರ ಪ್ರಸಾದಿತ ಹಳೆಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರಾದ ನಾಗರಾಜ ಕೃಷ್ಣನಾಯ್ಕರವರು ಬರ್ಗಿ ಪ್ರೌಢಶಾಲಾ ವಿದ್ಯಾರ್ಥಿಗಳ ಪರೀಕ್ಷಾ ಶುಲ್ಕದ ಪ್ರಾಯೋಜಕತ್ವವನ್ನು ವಹಿಸುವ ಜೊತೆಯಲ್ಲಿ ಎಲ್ಲ ಪರೀಕ್ಷಾರ್ಥಿಗಳಿಗೆ ವಿಶೇಷ ಸಿಹಿ ಭೋಜನದ ವ್ಯವಸ್ಥೆಯನ್ನು ಮಾಡಿದ್ದರು. ಪರಮಪೂಜ್ಯ ಸ್ವಾಮಿ ಪುರುಷೋತ್ತಮಾನಂದರ ವಿವೇಕ ವಿದ್ಯಾರ್ಥಿ ಪುಸ್ತಕದ ಪಠ್ಯವನ್ನಾಧರಿಸಿದ ಪರೀಕ್ಷೆ ಇದಾಗಿದ್ದು, ಪರೀಕ್ಷೆ ನಿಮಿತ್ತವಾದರೂ ಮಕ್ಕಳು ವಿವೇಕಾನಂದರನ್ನು ಓದಿಕೊಳ್ಳುವಂತಾಗಿದ್ದು, ಎಲ್ಲರೂ ಓದಲೇಬೇಕಾದ ಪುಸ್ತಕವಿದೆ ಎಂದು ಮಂಜುನಾಥ ಬರ್ಗಿಯವರು ಹೇಳಿದ್ದಾರೆ.